ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಗಮನಿಸ್ಬೋದು. ವಿಶೇಷ ಚೇತನರ ವರದಿಗಳು, ವಿಶೇಷ ಚೇತನರಿಗಾಗಿರ್ತಕ್ಕಂಥ ವಿಷಯಗಳನ್ನು ಒಳಗೊಂಡ ವರದಿಗಳು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಾ ಬರ್ತಾ ಇದ್ದೀವಿ. ಅವುದ್ರ ಸದುಪಯೋಗ ಪಡೆದುಕೊಳ್ಬೇಕಾದ್ರೆ ತಾವು ಈ ನಮ್ಮ ಚಾನಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ವಿಶೇಷ ಚೇತನ ಬಂಧು ಮಿತ್ರರಿಗೂ ತಮ್ಮ ಪರಿಚಯಸ್ಥರಿಗೂ ಸಹಿತ ಶೇರ್ ಮಾಡುವುದರ ಮೂಲಕ ಇದರ ಸದುಪಯೋಗ ಮತ್ತು ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಯ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ಕೊಂಡು ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳ ಬಗ್ಗೆ ಈಗಾಗಲೇ ಅರ್ಜಿ ಕರೆದಿರುವ ಬಗ್ಗೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಆದರೆ ಆ ಒಂದು ಪ್ರಸಾರದ ವರದಿಯಲ್ಲಿ ಇಲಾಖೆಯು ಕೇಳಿರುವಂಥ ದಾಖಲಾತಿಗಳ ಬಗ್ಗೆ ಇಂಗ್ಲೀಷ್ನಲ್ಲಿ ಹೇಳಿರೋದರಿಂದ ಪಕ್ಕದಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಿದರೂ ಸಹಿತ ಕೆಲವು ವೀಕ್ಷಕರು, ವಿಶೇಷ ಚೇತನ ಬಂಧುಗಳು ಅದನ್ನು ಕನ್ನಡದಲ್ಲಿ ದಾಖಲಾತಿಗಳ ಬಗ್ಗೆ ಸ್ಪಷ್ಟವಾಗಿ ತಾವು ಹೇಳಿದರೆ ನಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರ ಹೇಳಿದ್ದಕ್ಕಾಗಿ ಇದನ್ನು ಕನ್ನಡದಲ್ಲಿ ಹೇಳುವ ಮೂಲಕ ಪ್ರತಿಯೊಂದು ಯೋಜನೆಗಳ ಒಂದೊಂದು ಯೋಜನೆಗಳ ಬಗ್ಗೆ ಬೇರೆ ಬೇರೆ ಬೇರ್ಪಡಿಸಿ ಅದರ ಬಗ್ಗೆ ಮಾಹಿತಿ ತಮಗೆ ಕೊಡ್ತಾ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಯಂತ್ರಚಾಲಿತ ದ್ವಿಚಕ್ರ ವಾಹನ. ಈ ಒಂದು ಯೋಜನೆ ಬಹಳ ಬಹುಮುಖ್ಯವಾದ ಯೋಜನೆ ಇಲಾಖೆಯಲ್ಲಿ. ಇದರ ಬಗ್ಗೆ ಬೇಡಿಕೆ ಬಹಳಷ್ಟು ಇರ್ತದೆ ಮತ್ತು ಇದರ ಈ ಯೋಜನೆಯ ಫಲಾನುಭವಿ ಆಗಬೇಕಂತೇಳಿ ಬಹಳಷ್ಟು ವಿಶೇಷಚೇತನರು ಪ್ರಯತ್ನ ಮಾಡುವುದು ನಾವೆಲ್ಲ ಕಾಣ್ತಾ ಇರ್ತೀವಿ. ಹಾಗೆ ಈ ಯೋಜನೆಗೆ ಏನೇನು ಅರ್ಹತೆಗಳಿರಬೇಕು ಅನ್ನೋದನ್ನು ಮೊದಲು ನೋಡೋಣ. ಈ ಯೋಜನೆಗೆ ಅರ್ಜಿ ಹಾಕುವಂಥವರು ಇಪ್ಪತ್ತರಿಂದ ಅರವತ್ತು ವಯೋಮಾನದ ತೀವ್ರತರನಾದ ದೈಹಿಕ ವಿಕಲಚೇತನರಿಗೆ ಜೀವಿತ ಕಾಲದಲ್ಲಿ ಒಂದು ಬಾರಿ ಮಾತ್ರ ಈ ಸೌಲಭ್ಯ ಕಲ್ಪಿಸಲಾಗುವುದು. ಈ ಯೋಜನೆಯ ಸೌಲಭ್ಯ ಪಡೆಯಲು ಕುಟುಂಬದ ವಾರ್ಷಿಕ ಆದಾಯ ರೂಪಾಯಿ ಎರಡು ಲಕ್ಷಗಳಿಂತ ಕಡಿಮೆ ಇರಬೇಕು ಮತ್ತು ಈ ಸೌಲಭ್ಯ ಪಡೆಯುವ ದೈಹಿಕ ವಿಕಲಚೇತನರು ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ದೈಹಿಕ ವಿಕಲಚೇತನರಾಗಿರಬೇಕು ಹಾಗೂ ಈ ಸೊಂಟದ ಕೆಳಗೆ ಅಂದರೆ ಎರಡೂ ಕಾಲುಗಳಲ್ಲಿ ಸ್ವಾಧೀನ ಕಳೆದುಕೊಂಡಿರುವ, ಎರಡೂ ಕೈಗಳು ಸ್ವಾಧೀನದಲ್ಲಿರುವ ಹಾಗೂ ಇತರೆ ಎಲ್ಲ ರೀತಿಯಲ್ಲಿ ಸದೃಢವಾಗಿರುವ ವಿಕಲಚೇತನರಾಗಿರಬೇಕು. ಇಂಥ ನ್ಯೂನತೆಯನ್ನು ಹೊಂದಿರುವ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ಮೇಲೆ ಈ ಸೌಲಭ್ಯ ನೀಡಬಹುದು. ಅಂದರೆ ಇದೊಂದು ಬಹಳ ಒಳ್ಳೆಯ ವಿಷಯ. ಇಲ್ಲಿ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರನ್ನು ಇಲ್ಲಿ ಸೇರಿಸಿಕೊಳ್ಳಬಹುದಾಗಿತ್ತು. ಆದರೆ ಇಲಾಖೆ ಯಾಕೋ ಸೇರಿಸಿಲ್ಲ. ಅದು ಏನೇ ಇದ್ದರೂ ಸಹಿತ ಇಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೂ ಸಹಿತ ಇಲಾಖೆ ಪ್ರಥಮ ಆದ್ಯತೆ ಮೇರೆಗೆ ಈ ಒಂದು ಯೋಜನೆಯಲ್ಲಿ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ನಮ್ಮ ಚಾನಲ್ ವತಿಯಿಂದ ಮನವಿ ಮಾಡಿಕೊಂಡು, ಈ ಒಂದು ವಿಚಾರವಾಗಿ ಈ ದೈಹಿಕ ಅಂಗವಿಕಲತೆಯ ಬಗ್ಗೆ ಈ ಪೆಟ್ರೋಲ್ ಗಾಡಿ, ಈ ಇಂಧನ ಚಾಲಿತ ಯಂತ್ರ ಚಾಲಿತ ವಾಹನಗಳನ್ನು ಪಡೆಯುವ ಪಡೆಯುವುದರಲ್ಲಿ ಒಂದು ವಿಭಾಗದ ವಿಶೇಷಚೇತನರು ಇದರಿಂದ ವಂಚಿತರಾಗ್ತಾ ಇರೋ ಇದು ಇರುವ ಬಗ್ಗೆ ಈಗಾಗಲೇ ನಾವು ಒಂದು ವರದಿ ಮಾಡಿದೆವು. ಆ ವರದಿ ತಾವೆಲ್ಲ ಗಮನಿಸ್ಬೇಕಂತ ಹೇಳ್ತಾ ಇದ್ದೀವಿ. ಯಾಕಂದರೆ ದೈಹಿಕ ಅಂಗವಿಕಲತೆಯಲ್ಲಿಯೇ ಅವರು ಇದ್ದರೂ ಸಹಿತ ಈ ಒಂದು ಯಂತ್ರಚಾಲಿತ ದ್ವಿಚಕ್ರ ವಾಹನ ಪಡೆಯದ ರೀತಿಯಲ್ಲಿ ಅವರು ವಂಚಿತರಾಗಿ ಜೀವನ ಕಳೀತಾ ಇದ್ದಾರೆ. ಅದಕ್ಕೆ ಇದರ ಪರವಾಗಿ, ಇದರ ಪರ್ಯಾಯವಾಗಿ ಅವರಿಗೆ ಆಧಾರ ಯೋಜನೆ ಆಗಲಿ ಇನ್ನಿತರ ಬೇರೆ ಯೋಜನೆಗಳನ್ನು ಕೊಟ್ಟು ಸರ್ಕಾರ ಅವ್ರಿಗನ್ನು ಅವರಿಗೂ ಸಹಿತ ಈ ಯೋಜನೆಯ ಫಲಾನುಭವಿಗಳಾಗಬೇಕು ಮತ್ತು ಅವರಿಗೂ ಒಳ್ಳೆಯ ಜೀವನ ಮಾಡಲು ಸಹಕಾರ ನೀಡಬೇಕು ಅಂತೇಳಿ ಒಂದು ವರದಿ ಮಾಡಿದೆವು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಒತ್ತಿದ್ರೆ ಆ ಒಂದು ವರದಿಯ ವಿಷಯವನ್ನು ತಾವು ಗಮನಿಸ್ಬೋದು. ಈಗ ಇದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳೇನೆಂದರೆ, ಮೊದಲನೇದಾಗಿ U D I D card, ಇದು ಎಲ್ಲರ ಬಳಿ ಮಾಡ್ಕೊಳ್ಬೇಕು. ಇನ್ನು ಎರಡನೇದು ಅರ್ಜಿದಾರರ ಎರಡು ಭಾವಚಿತ್ರ ಇರಬೇಕು. ಜೊತೆಗೆ ಅರ್ಜಿದಾರರ ಆಧಾರ್ ಕಾರ್ಡ್ ಮತ್ತು ಚುನಾವಣೆ ಗುರುತಿನ ಚೀಟಿ ಇವು ಕಡ್ಡಾಯವಾಗಿರಬೇಕು. ಚುನಾವಣೆ ಗುರುತಿನ ಚೀಟಿ ಯಾಕಂದರೆ ಇವರು ಇಪ್ಪತ್ತು ವರ್ಷ ಆಲ್ರೆಡಿ ಹದಿನೆಂಟು ವರ್ಷ ಮೀರಿ ಇಪ್ಪತ್ತು ವರ್ಷದಾಗಿರುವ ಬಗ್ಗೆ ಮಾಹಿತಿ ತಿಳಿಸಲು ಈ ಒಂದು ಕಾರ್ಡ್ ಬೇಕು. ಇನ್ನು ನಾಲ್ಕನೇ ದಾಖಲಾತಿ ಅಂದರೆ ಬಿ ಪಿ ಎಲ್ ಅಥವಾ ಆದಾಯ ದೃಢೀಕರಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ, ಇವು ದಾಖಲಾತಿ ಬೇಕು. ಇನ್ನು ಐದನೇದು ಕನಿಷ್ಠ ಹತ್ತು ವರ್ಷ ವಾಸವಿರುವ ಬಗ್ಗೆ, ಸ್ಥಳೀಯರಾಗಿರುವ ಬಗ್ಗೆ ತಹಶೀಲ್ದಾರಿಂದ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಕಡ್ಡಾಯವಾಗಿ ಲಗತ್ತಿಸಬೇಕು. ಮತ್ತು ಆರನೇದು ವ್ಯಾಸಂಗ ಹಾಗೂ ಸ್ವಯಂ ಉದ್ಯೋಗ ದೃಢೀಕರಣ ಪತ್ರ. ಇದು ಸ್ವಲ್ಪ ಯಾಕೆ ಅವಶ್ಯಕತೆ ಆಗಿರ್ತದೆ ಅಂದರೆ, ಯಾಕಂದರೆ ಈ ಒಂದು ಪೆಟ್ರೋಲ್ ಗಾಡಿ ತೊಗೊಂಡ ತಕ್ಷಣ ಅಂಗವಿಕಲರಿಗೆ ಹೊರೆ ಆಗ್ತಾ ಇರೋ ವಿಷಯವಾಗಿ ನಾವು ಈಗಾಗಲೇ ಚರ್ಚೆ ಮಾಡಿದೆವು. ಹಾಗಾಗಿ ಅಂದರೆ ಈ ಒಂದು ವಾಹನವನ್ನು ಪಡೆದಾಗ ಅನೇಕ ವಿಶೇಷಚೇತನರು ಸ್ವಯಂ ಉದ್ಯೋಗ ಕೈಗೊಂಡು ಅನೇಕ ಆ್ಯಪ್ಗಳಲ್ಲಿ ಕೆಲಸ ಮಾಡಿ ಸ್ವಯಂ ಸ್ವಾವಲಂಬಿ ಜೀವನ ಮಾಡ್ತಾ ಇರೋದ್ರಿಂದ ಇದ್ರ ಬಗ್ಗೆ ಒಂದು ದೃಢೀಕರಣ ತಗೊಳ್ಳೋದು ಬಹಳ ಸೂಕ್ತ ಅಂತಕ್ಕಂಥ ವಿಚಾರ ಹೇಳ್ತಾ, ಇಲ್ಲಿ ಆರನೇ ವಿಷಯ ಏನು ಹೇಳಿದ್ರೆ ವ್ಯಾಸಂಗ ಸ್ವಯಂ ಉದ್ಯೋಗ ದೃಢೀಕರಣ ಪತ್ರ ಸಲ್ಲಿಸ್ಬೇಕು ಅಂತ ಹೇಳಿದ್ರೆ, ಇನ್ನು ಏಳನೇದು ವಾಹನ ಚಾಲನಾ ಪರವಾನಗಿ ಸಾರಿಗೆ ಇಲಾಖೆಯಿಂದ ಪಡೆದ ಪ್ರಮಾಣ ಪತ್ರ ಲಭಿಸ್ಬೇಕು. ಅಂದರೆ D driving licence D L ಅಥವಾ ಎಲ್ ಎಲ್ ಆರ್ ಅಂದರೆ ಲರ್ನಿಂಗ್ ಲೈಸೆನ್ಸ್ ಸರ್ಟಿಫಿಕೇಟ್ ಇರಬೇಕು. ಈ ಒಂದು ದಾಖಲಾತಿಗಳ ಜೊತೆಗೆ ನೀವು ವೆಬ್ಸೈಟ್ ಅಂದರೆ ಸೇವಾ ಸಿಂಧು ಪೋರ್ಟಲ್ಲಿ ಹೋಗಿ ಸುವಿಧಾ ಕಾಲಮ್ನಲ್ಲಿ ಹೋಗಿ ಈ ಒಂದು ಅರ್ಜಿಗಳನ್ನು ದಾಖಲಾತಿಗಳನ್ನು ಆನ್ಲೈನಲ್ಲಿ ಸಲ್ಲಿಸ್ಬೋದು. ಹಾಗೂ ಈ ಕೊನೆಯ ದಿನಾಂಕ ಈ ತಿಂಗಳು ಮೂವತ್ತಂತ ತಿಳಿಸಿದ್ದಾರೆ, ಆದರೂ ಇಲಾಖೆ ಮುಂದುವರಿಸ್ಬೋದು ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.